ಒಂದಾನೊಂದು ಕಾಲದಲ್ಲಿ ಹಸಿರು ಹೊಲಗಳು ಮತ್ತು ದೊಡ್ಡ ದೊಡ್ಡ ಮರಗಳಿಂದ ಸುತ್ತುವರಿಯಲ್ಪಟ್ಟ ಒಂದು ಚಿಕ್ಕ ಸುಂದರ ಹಳ್ಳಿಯಲ್ಲಿ ಒಬ್ಬ ಅಗಸ ಇದ್ದ. ಆತನ ಹೆಸರು ಗೋಪಾಲ. ಗೋಪಾಲನ ಬಳಿ ಒಂದು ಕತ್ತೆ ಇತ್ತು. ಅದರ ಹೆಸರು ಉದ್ಧಟ. ಪ್ರತಿದಿನ ಬೆಳಗ್ಗೆ ಕತ್ತೆ ಉದ್ಧಟ ತನ್ನ ಮೇಲೆ ಭಾರವಾದ ಬಟ್ಟೆಗಳ ಗಂಟುಗಳನ್ನು ಹೊತ್ತು ನದಿ ದಡಕ್ಕೆ ಹೋಗ್ತಾ ಇತ್ತು ಮತ್ತು ಒಗೆದು ಒಣಗಿಸಿದ ಬಟ್ಟೆಗಳ ಗಂಟುಗಳೊಂದಿಗೆ ಸಂಜೆಯಷ್ಟು ಹೊತ್ತಿಗೆ ಹಳ್ಳಿಗೆ ಹಿಂತಿರುಗ್ತಾ ಇತ್ತು. ಹೀಗೆ ಗೋಪಾಲ ಗ್ರಾಮಸ್ಥರ ಬಟ್ಟೆಗಳನ್ನು ಒಗೆಯೋದಕ್ಕೆ ಉದ್ಧಟ ಸಹಾಯ ಮಾಡ್ತಾ ಇತ್ತು. ಹಗಲೆಲ್ಲ ಉದ್ಧಟ ತುಂಬ ಕೆಲಸ ಮಾಡ್ತಾ ಇತ್ತು. ಆದರೆ ರಾತ್ರಿ ವೇಳೆ ಗೋಪಾಲ ಅದನ್ನು ಕಟ್ಟಿದ ಹಗ್ಗ ಬಿಚ್ಚುತ್ತಾ ಇದ್ದ. ಹಾಗಾಗಿ ಉದ್ಧಟ ಹಸಿರು ಹುಲ್ಲು ತಿಂದು ಹುಲ್ಲುಗಾವಲಿನಲ್ಲಿ ಸ್ವಚ್ಛಂದವಾಗಿ ವಿಹರಿಸ್ತಾ ಇತ್ತು. ಪ್ರತಿದಿನ ಹೀಗೆ ಸಂಕೋಲೆ ಬಿಚ್ಚುವಾಗ ಗೋಪಾಲ, ನನ್ನ ಪ್ರೀತಿ ಉದ್ಧಟ, ಹೋಗು, ಹೊಟ್ಟೆ ತುಂಬ ಹುಲ್ಲು ತಿಂದು ಬಾ ಅಂತ ಬೆನ್ತಟ್ಟಿ ಕಳಿಸ್ತಾ ಇದ್ದ. ಆದರೆ ಉದ್ಧಟನಿಗೆ ಸಾದಾ ಹುಲ್ಲು ತಿಂದು ತೃಪ್ತಿ ಆಗ್ತಾ ಇರಲಿಲ್ಲ. ಒಂದು ಸಂಜೆ ಹೀಗೆ ಸ್ವಚ್ಛಂದವಾಗಿ ಸುತ್ತುತ್ತಾ ಇದ್ದಾಗ ಉದ್ಧಟನಿಗೆ ಒಂದು ತರಕಾರಿ ತೋಟ ಕಾಣಿಸ್ತು. ಅಲ್ಲಿ ಸೌತೆಕಾಯಿ, ಕೋಸು, ರಸಪೂರ್ಣ ಗೂದೆ ಹಣ್ಣು ಹಾಗೂ ಸಿಹಿಯಾದ ಗಾಜರಿಗಳು ಬೆಳೆದಿದ್ವು. ಅವುಗಳ ವಾಸನೆ ಹಿಡಿದ ಉದ್ಧಟ, ಹುಲ್ ತಿಂದು ತಿಂದು ಹೇಗೂ ಬೇಜಾರಾಗ್ಬಿಟ್ಟಿದೆ, ಯಾಕೆ ನಾನು ರಾಜನ ರೀತಿ ಔತಣ ಮಾಡಬಾರ್ದು ಅಂತ ಯೋಚಿಸ್ತು. ಪ್ರತಿ ರಾತ್ರಿ ಉದ್ಧಟ ನಿಧಾನವಾಗಿ ಆ ತೋಟದೊಳಗೆ ನುಗ್ಗಿ ಹೊಟ್ಟೆ ತುಂಬಷ್ಟು ತರಕಾರಿ ತಿಂದು ಸೂರ್ಯೋದಯಕ್ಕೆ ಮುನ್ನ ಮನೆಗೆ ಮರಳುತ್ತಾ ಇತ್ತು. ಈ ದಿನಚರಿ ಒಂದೆರಡು ರಾತ್ರಿ ಅಲ್ಲ, ಹಲವಾರು ರಾತ್ರಿ ಹೀಗೆ ನಡೀತು. ಒಂದು ಹುಣ್ಣಿಮೆ ರಾತ್ರಿ ಉದ್ಧಟ ತನ್ನ ರಹಸ್ಯ ಔತಣವನ್ನು ಆನಂದಿಸ್ತಾ ಇದ್ದಾಗ ಕ್ಷುದ್ರ ಅನ್ನೋ ಹೆಸರಿನ ಒಂದು ಗುಳ್ಳೆ ನರಿ ಅಲ್ಲಿಗೆ ಬಂತು. ತೀಕ್ಷ್ಣ ಕಣ್ಣುಗಳು ಮತ್ತು ಬುದ್ಧಿವಂತನಾಗಿದ್ದ ಕ್ಷುದ್ರ ಉದ್ಧಟನ ಜೊತೆ ಗೆಳೆತನ ಮಾಡೋಕೆ ಪೀಠಿಕೆ ಹಾಕೋಕೆ ಶುರು ಮಾಡ್ತು. ಶುಭರಾತ್ರಿ ಸ್ನೇಹಿತನೇ, ನೀನು ಕೂಡ ರೈತರ ರುಚಿಯಾದ ತರಕಾರಿಗಳನ್ನು ಆಸ್ವಾದಿಸ್ತಾ ಇದ್ದೀಯಾ ಅಲ್ವಾ ಅಂತ ಕ್ಷುದ್ರ ಕೇಳ್ತು. ಅದಕ್ಕೆ ಹೌದು ಅಂತ ಉತ್ತರಿಸಿದ ಉದ್ಧಟ ಸಿಹಿ ಗಾಜರಿಗಳನ್ನು ಜಿಗಿತಾ, ಇಲ್ಲಿ ತರಕಾರಿಗಳು ಸ್ವಾದಿಷ್ಟವಾಗಿವೆ, ಅಂದಹಾಗೆ ನೀನ್ ಯಾರು ಅಂತ ಕೇಳ್ತು. ಅದಕ್ಕೆ ಕ್ಷುದ್ರ, ನನ್ನ ಹೆಸರು ಕ್ಷುದ್ರ, ನಾನು ಸಾಮಾನ್ಯವಾಗಿ ಕೋಳಿಗಳನ್ನು ಹಿಡಿಯೋಕೆ ಇಲ್ಲಿಗೆ ಬರ್ತೀನಿ. ನೀನು ಬೇಲಿ ಮುರಿದಿರೋದು ನನ್ನ ಕೆಲಸನ ಸುಲಭ ಮಾಡ್ತು. ನಿನಗೇನೋ ಆಕ್ಷೇಪಣೆ ಇಲ್ಲ ಅಂದರೆ ನಾನು ಪ್ರತಿ ರಾತ್ರಿ ನಿನ್ನ ಜೊತೆ ಇಲ್ಲಿಗೆ ಬರ್ಬೋದೆ ಅಂತ ಕೇಳ್ತು. ಖಂಡಿತವಾಗಿ ಅಂತ ಅನುಮತಿ ನೀಡಿದ ಉದ್ಧಟ ತನಗೊಬ್ಬ ಗೆಳೆಯ ಸಿಕ್ಕ ಅಂತ ಸಂತೋಷದಲ್ಲಿತ್ತು. ಆ ರಾತ್ರಿಯಿಂದ ಕತ್ತೆ ಉದ್ಧಟ ಮತ್ತು ಗುಳ್ಳೆ ನರಿ ಕ್ಷುದ್ರ ಒಳ್ಳೆ ಸ್ನೇಹಿತರಾದವು. ಉದ್ಧಟ ತನ್ನ ಬಲವಾದ ಕಾಲ್ಗಳಿಂದ ಮರದ ಬೇಲಿನ ಮುರಿತಾ ಇತ್ತು. ನಂತರ ಅದು ತರಕಾರಿಗಳನ್ನ ಸವಿತಾ ಇದ್ರೆ ಗುಳ್ಳೆ ನರಿ ಕ್ಷುದ್ರ ಕೋಳಿಗಳ ಗೂಡಿಗೆ ನುಗ್ಗಿ ಕೆಲವು ಮೊಟ್ಟೆಗಳನ್ನೋ ಅಥವಾ ಕೋಳಿಗಳನ್ನೋ ಹಿಡಿತಾ ಇತ್ತು. ಇಬ್ರು ಹೊಟ್ಟೆ ತುಂಬ ಊಟವಾದ ಮೇಲೆ ಬೆಳಗಾಗಕ್ಕೆ ಮುಂಚೆ ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗ್ತಾ ಇದ್ರು. ವಾರಗಟ್ಲೆ ಇದೇ ಕದ್ದು ತಿನ್ನುವ ಕೆಲಸ ಮುಂದುವರಿಯಿತು. ಗೆಳೆತನ ಗಾಢವಾಯಿತು, ಹೊಟ್ಟೆಗಳು ದಪ್ಪಗಾದ್ವು. ಒಂದು ಹುಣ್ಣಿಮೆ ರಾತ್ರಿ ಈ ಇಬ್ಬರು ಗೆಳೆಯರು ಹೀಗೆ ಕದ್ದು ತಿನ್ನುತ್ತಾ ಇರುವಾಗ ಉದ್ಧಟ ಹಠಾತ್ತನೆ ತರಕಾರಿ ಜಗಿಯೋದನ್ನು ನಿಲ್ಲಿಸಿ ಆಕಾಶದ ಕಡೆ ತಲೆ ತಿರುಗಿಸಿ ಪೂರ್ಣಚಂದ್ರನನ್ನ ನೋಡ್ತು. ಆ ಚಂದ್ರನ ಬೆಳಕಿನಲ್ಲಿ ಇಡೀ ತೋಟ ಬೆಳ್ಳಿಗೆ ಪ್ರಕಾಶಿಸ್ತಾ ಇತ್ತು.
ತಂಪಾದ ಗಾಳಿಗೆ ಮರದ ಎಲೆಗಳು ನರ್ತಿಸ್ತಾ ಇದ್ವು. ಅದೊಂದು ಶಾಂತ ಹಾಗೂ ಸುಂದರ ರಾತ್ರಿ. ಆ ಸೌಂದರ್ಯನ್ನ ಆಸ್ವಾದಿಸ್ತಾ ಇದ್ದ ಉದ್ದಟ, ಪ್ರೀತಿ ಗೆಳೆಯ ಕ್ಷುದ್ರ, ಎಂಥ ಅದ್ಭುತ ರಾತ್ರಿ, ಆ ಚಂದ್ರನ ಬೆಳಕು, ಈ ತಂಪಾದ ಗಾಳಿ, ನನಗೆ ಹಾಡು ಹೇಳಬೇಕು ಅನ್ನೋ ಆಸೆ ಆಗ್ತಾ ಇದೆ ಅಂತ ಹೇಳ್ತು. ಕ್ಷುದ್ರನಿಗೆ ಒಂದು ಕ್ಷಣ ಎದೆ ನಡುಕ್ತು, ಕಿವಿಗಳು ನೆಟ್ಟಗೆ ನಿಂತ್ವು. ಅದು, ಗೆಳೆಯ ಉದ್ದಟ, ಇದು ಹಾಡೋದಕ್ಕೆ ಸೂಕ್ತ ಸಮಯ ಅಲ್ಲ, ನಾವಿಲ್ಲಿ ಕದ್ದು ಮುಚ್ಚಿ ಬಂದಿದ್ದೀವಿ, ಯಾರಿಗಾದರೂ ನೀನು ಹಾಡು ಕೇಳಿದ್ರೆ ನಾವು ತೊಂದರೆಗೆ ಸಿಕ್ಕಾಕೊಳ್ತೀವಿ ಅಂತ ಹೇಳ್ತು. ಅದಕ್ಕೆ ಉದ್ದಟ ಗರ್ವದಿಂದ, ಓಹೋ ಗೆಳೆಯನೇ, ನೀನು ಸಂಗೀತದ ಸೌಂದರ್ಯವನ್ನು ಅರ್ಥ ಮಾಡಿಕೊಳ್ಳಲಾರೆ. ನನ್ನ ಧ್ವನಿ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಚಂದ್ರನನ್ನೇ ತಂಪಾಗ್ಸುತ್ತೆ, ತಾರೆಗಳು ತಲೆಬಾಗ್ತವೆ, ಮರಗಳು ನರ್ತಿಸುತ್ತವೆ ಅಂತ ಹೇಳ್ತು. ಮುಂದೇನಾಗುತ್ತೆ ಅಂತ ಕ್ಷುದ್ರನಿಗೆ ಅರ್ಥ ಆಯಿತು. ಅದು ಈ ಹಿಂದೆ ಕೂಡ ಕತ್ತೆಗಳ ಹಾಡನ್ನು ಕೇಳಿತ್ತು. ಹಾಗಾಗಿ ಕ್ಷುದ್ರನಿಗೆ ಏನೂ ಭರವಸೆ ಇರಲಿಲ್ಲ. ಅದು, ಗೆಳೆಯ, ದಯವಿಟ್ಟು ನಿನ್ನ ಹಾಡಿನಿಂದಾಗೋ ಅಪಾಯದ ಬಗ್ಗೆ ಯೋಚಿಸು. ರೈತರು ಮಲಗಿದ್ದಾರೆ, ನಿನ್ನ ಜೋರು ಧ್ವನಿ ಇಲ್ಲಷ್ಟೇ ಅಲ್ಲ, ಪಕ್ಕದ ಹಳ್ಳಿವರೆಗೆ ಕೇಳುತ್ತೆ. ಶಬ್ದ ಮಾಡದೆ ನಿಧಾನವಾಗಿ ತಿಂದು ತೃಪ್ತರಾಗಿ ಮನೆಗೆ ಹಿಂತಿರುಗೋಣ ಅಂತ ಬೇಡ್ತು. ಆದರೆ ಉದ್ದಟ ತನ್ನ ಹಠ ತಗ್ಗಿಸ್ಲಿಲ್ಲ. ಇಲ್ಲ, ಇಂದು ನಾನು ಹಾಡದೆ ಇರಲಾರೆ, ನಿನಗೆ ಕೇಳೋಕಿಷ್ಟ ಇಲ್ಲ ಅಂದರೆ ನೀನು ಹೋಗಬಹುದು ಅಂತ ಹೇಳ್ತು. ಕ್ಷುದ್ರ ತಕ್ಷಣ ಮನಸ್ಸಿನಲ್ಲೇ, ಇಲ್ಲೇ ಉಳಿದ್ರೆ ನಾನು ಕೂಡ ಸಿಕ್ಕಿ ಹಾಕ್ಕೊಳ್ತೇನೆ ಅಂದ್ಕೊಂಡು, ಸರಿಯಪ್ಪ, ನಿನಗಷ್ಟು ಹಾಡಲೇಬೇಕು ಅನ್ಸಿದ್ರೆ ಹಾಡು, ಆದರೆ ಸ್ವಲ್ಪ ನಾನು ಬೇಲಿ ಹೊರಗೆ ಹೋಗೋ ತನಕ ಕಾಯ್ತೀಯಾ? ನಾನು ಬೇಲಿ ಹೊರಗೆ ಹೋಗಿ ಅಲ್ಲಿ ಕಾವಲು ನಿಂತು ಕಾಯ್ತೀನಿ ಅಂತ ಹೇಳ್ತು. ಉದ್ದಟನ ಉತ್ತರಕ್ಕೂ ಕಾಯದ ಕ್ಷುದ್ರ ಬೇಲಿ ಹೊರಗೆ ಹೋಗಿ ಒಂದು ಪೊದೆಯಲ್ಲಿ ಅಡ್ಕೊಂಡ್ಬಿಡ್ತು. ಕ್ಷುದ್ರನನ್ನು ಗಮನಿಸದೆ ಉದ್ದಟ ಹಿಂದೆ ಮುಂದೆ ನೋಡದೆ ಕಣ್ಣು ಮುಚ್ಚಿ ಆಕಾಶದತ್ತ ಮುಖ ಮಾಡಿ ಅರ್ಚೋಕೆ ಪ್ರಾರಂಭಿಸ್ತು. ಇಡೀ ತರಕಾರಿ ತೋಟದಲ್ಲಿ ಉದ್ದಟನ ಭಯಾನಕ ಗಾಯನ ಪ್ರತಿಧ್ವನಿಸ್ತು. ನಾಯಿಗಳು ಬೊಗಳೋಕ್ ಶುರು ಮಾಡಿದ್ವು. ರೈತರ ಮನೆಗಳಲ್ಲಿ ದೀಪಗಳು ಬೆಳಗೋಕಾರಂಭಿಸಿದ್ವು. ಕೆಲವೇ ನಿಮಿಷಗಳಲ್ಲಿ ರೈತರು ಕೋಲ್ ಹಿಡಿದು ಕೋಪದಿಂದ, ಕಳ್ಳ ಬಂದಿದ್ದಾನೆ ಅವನನ್ನು ಹಿಡೀರಿ, ಕಳ್ಳ ಬಂದಿದ್ದಾನೆ ಅವನು ಹಿಡೀರಿ ಅಂತ ಕೂಗಿದ್ರು. ಚಂದ್ರನ ಬೆಳಕಿನಲ್ಲಿ ಸ್ಪಷ್ಟವಾಗಿ ಅವರು ಉದ್ದಟನನ್ನ ನೋಡಿದ್ರು. ಭಯಗೊಂಡ ಉದ್ದಟ ಓಡ್ ಹೋಗೋಕ್ಕೆ ಪ್ರಯತ್ನ ಮಾಡ್ತು. ಆದರೆ ಹೊಟ್ಟೆ ಭಾರ ಮತ್ತು ಮೈ ಭಾರದಿಂದ ಅದರ ಪಲಾಯನ ನಿಧಾನವಾಗಿತ್ತು. ನೋಡ್ ನೋಡ್ತಾ ಇದ್ದ ಹಾಗೆ ಉದ್ದಟನನ್ನ ಸುತ್ತುವರೆದ ರೈತರು, ಎಲ್ಲವೋ ಕತ್ತೆ, ಪ್ರತಿದಿನ ನೀನೇನ ನಮ್ಮ ಬೆಳೆ ತಿಂತಾ ಇರೋದು ಅಂತ ಗುಡುಗಿದ್ರು. ಅವರು ಕೋಲ್ಗಳಿಂದ ಉದ್ದಟನಿಗೆ ಸರಿಯಾದ ಪೆಟ್ಟು ಕೊಟ್ರು. ಪಾಪ ಉದ್ದಟ ಅಂತ ಕೂಗ್ತು. ಆದರೆ ಈ ಬಾರಿ ಅದು ಹಾಡಾಗಿರಲಿಲ್ಲ, ನೋವಿನ ಚೀರಿಕೆಯಾಗಿತ್ತು. ಸರಿಯಾದ ಶಿಕ್ಷೆ ನೀಡಿದ ರೈತರು ಇನ್ನೊಮ್ಮೆ ಹೀಗೆ ಕಂಡು ಕಂಡಲ್ಲಿ ನುಗ್ಗಲಾರದಂತೆ ಉದ್ದಟನ ಕುತ್ತಿಗೆಗೆ ಒಂದು ಮರದ ತುಂಡಿನ ಉರುಳು ಕಟ್ಟಿ ಹೊರಗೆ ಬಿಟ್ರು.
ಬೆಳಗಿನ ಜಾವ ಉದ್ದಟ ಕುಂಟುತ್ತಾ ಮುರಿದ ಬೇಲಿಯಿಂದ ಹೊರಗೆ ಬಂದಾಗ ಅಲ್ಲೇ ಪೊದೆಯಲ್ಲಿ ಅಡಗಿ ಎಲ್ಲ ನೋಡ್ತಾ ಇದ್ದ ಗುಳ್ಳೆನರಿ ಕ್ಷುದ್ರ ನಗ್ತಾ, ಅಯ್ಯೋ ಸಂಗೀತ ಪ್ರಿಯ ಗೆಳೆಯ ಉದ್ದಟ, ನಿನ್ನೆ ರಾತ್ರಿ ನಿನ್ನ ಅದ್ಭುತ ಪ್ರದರ್ಶನ ಕೇಳಿ ರೈತರು ಸಂತೋಷದಿಂದ ಮರದ ಉರುಳಿನ ಹಾರ ಹಾಕಿದ್ರೇನೋ ನಿನಗೆ ಅಲ್ವಾ ಅಂತ ತಮಾಷೆ ಮಾಡ್ತು. ಮುಜುಗರಗೊಂಡ ಉದ್ದಟ ನಿಧಾನವಾಗಿ, ನಾನು ನಿನ್ನ ಮಾತು ಕೇಳಬೇಕಿತ್ತು ಅನ್ಸುತ್ತೆ ಅಂತ ಹೇಳ್ತು. ಅದಕ್ಕೆ ಕ್ಷುದ್ರ, ಗೆಳೆಯ, ಯಾವ ಸಮಯದಲ್ಲಿ ಏನು ಮಾಡಬೇಕೋ ಅದನ್ನಷ್ಟೇ ಮಾಡಬೇಕು ಅಂತ ಹೇಳಿ ಕಾಡಿನ ಕಡೆ ಓಡ್ ಹೋಯ್ತು. ಅದೇನೋ ಹೇಳ್ತಾರಲ್ಲ, ಬಾಯಿ ಬಿಟ್ರೆ ಭಂಡ್ಗೇಡು ಅನ್ನೋ ಹಾಗೆ ಕತ್ತೆ ಉದ್ದಟ ಜೀವನ ಪಾಠ ಕಲೀತು. ನಮಗೆಲ್ಲ ನಾಯಿ ಹೇಗೆ ಬೊಗಳುತ್ತೆ ಗೊತ್ತು, ಬೆಕ್ಕು ಹೇಗೆ ಮಿಯಾವನ್ನುತ್ತೆ ಗೊತ್ತು, ಆದರೆ ನರಿ ಹೇಗೆ ಶಬ್ದ ಮಾಡುತ್ತೆ ಗೊತ್ತಾ? ಯಾಕೆ ಅಂದರೆ ಅದು ಯಾವಾಗ ಬೇಕೋ ಆಗ್ಲಷ್ಟೇ ಬಾಯಿ ಬಿಡೋದು. ನಾವು ಕೂಡ ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅನ್ನೋ ಗಾದೆನ ಅರ್ಥ ಮಾಡಿಕೊಂಡು ಕೆಲಸ ಜಾಸ್ತಿ ಮಾತು ಕಮ್ಮಿ ಮಾಡಿದರೆ ಆಡುವ ಅಲ್ಪ ಸ್ವಲ್ಪ ಮಾತಿಗೆ ತೂಕ ಬರುತ್ತೆ, ಜಗಳಗಳು ಕಮ್ಮಿ ಆಗ್ತವೆ ಮತ್ತು ಒಳ್ಳೇದಾಗತ್ತೆ.